ಆ, ಬಂಧುಗಳೇ, ಆ, ನಮಸ್ಕಾರ. ಆ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆ, ಜಿಲ್ಲಾ ಪ್ರೆಸಿಡೆಂಟ್ ಸತೀಶ್ ಮಾತಾಡ್ತಾ ಇರುವಂಥದ್ದು. ಇವತ್ತಿನ ವಿಚಾರ ಅಂದರೆ ಇವತ್ತು ದಿನಾಂಕ ಹನ್ನೊಂದು ಆ, ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಾ ಇರೋಂಥ ಒಂದು ಲೈವ್ ಆಗಿರ್ತದೆ. ಆ, ವಿಚಾರ ಏನಪ್ಪ ಅನ್ನೋದಾದರೆ, ಈಗ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಹೇಳುವಂಥ ಸರ್ಕಾರಿ ಶಾಲೆಗಳ ಅನುದಾನದಡಿಯಲ್ಲಿ ಇವತ್ತು ಶಾಲೆಗಳು ನಡೀತಾ ಇದೆ. ಆದರೆ ಇವತ್ತಿನ ವಿಚಾರಕ್ಕೆ ಬರುವಂಥದ್ದಾದರೆ ಇದು ಆ, ಏನು ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರುವಂಥ ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ ಹೋದ ವರ್ಷ ಆರನೇ ತರಗತಿ ಇತ್ತು. ಹಾಗಾಗಿ ಆರನೇ ತರಗತಿ ಐದರಿಂದ ಆರನೇ ತರಗತಿವರೆಗೂ ಇಲ್ಲೇ ಇದೆ. ಹಾಗಾಗಿ ಹೈಸ್ಕೂಲ್ಗೆ ಬಂದಾಗ ಅಲ್ಲಿ ಪೀಪಲ್ ಟ್ರಸ್ಟ್ ಸೇವಾ ಸಂಸ್ಥೆ ಅದು ಕೂಡ ಅನುದಾನದ ಅಡಿಯಲ್ಲಿ ಸುಮಾರು ಒಂದು ಆ, ಹತ್ತನೇ ತರಗತಿವರೆಗೂ ಕೂಡ ಅಲ್ಲಿ ವ್ಯಾಪ್ತಿಯಾಗಿ ಇದೆ. ಆದರೆ ಈ ವರ್ಷ ಆರನೇ ತರಗತಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಏನು ಆರನೇ ತರಗತಿ ಇಲ್ಲದ ಸಮಸ್ಯೆಯ ಕಾರಣದಿಂದ ಆಲ್ಮೋಸ್ಟು ಏನು ಈಗ ತಾಲೂಕು ತಹಸೀಲ್ದಾರರು ಹೇಳ್ತಾರೆ, ಮತ್ತು ಪಿ ಡಿ ಒ ಅಂದರೆ ರಾಜಾನುಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಪಟ್ಟಿರುವಂಥ ಪಿ ಡಿ ಒ ಕೂಡ ಮೊನ್ನೆ ಏನೋ ಮೀಟಿಂಗಲ್ಲಿ ಈ ವಿಚಾರವಾಗಿ ಚರ್ಚೆನ ಮಾಡ್ತಾ ಇದ್ದಾಗ ಇವ್ರೇನು ಹೇಳ್ತಾರೆ, ಸರ್ಕಾರಿ ಶಾಲೆಗಳು ನಮ್ಮಲ್ಲಿ ಇಲ್ಲದ ಕಾರಣ, ಅಂದರೆ ಈಗ ಜ ಜನಸಂಖ್ಯೆ ಕಮ್ಮಿ ಇರ್ತದೆ, ಏನು ಮೂರು ಜನ ನಾಲ್ಕು ಜನ ಇರ್ತಾರೆ, ನಾವು ಅವ್ರಿಗೆ ಪ್ರತ್ಯೇಕವಾಗಿ ಪಾಠ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಏನು ಪಕ್ಕದ ಗ್ರಾಮದಲ್ಲಿ ಅದೇ ಆರನೇ ತರಗತಿ ಅಲ್ಲಿದ್ದಾಗ ನಾವು ಈ ಸ್ಕೂಲಿಂದ ಆ ಸ್ಕೂಲ್ಗೆ ಮಕ್ಕಳನ್ನ ಮರ್ಜಿ ಮಾಡುವಂಥದ್ದು, ಅಲ್ಲಿ ಓದಕ್ಕೆ ಓದೋದಕ್ಕೆ ಅನುಕೂಲ ಮಾಡಿಕೊಡುವಂಥದ್ದು ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೂಡ ಏನು ಪಿ ಡಿ ಒ ಆಗಿರುವಂಥ ನಾಗರಾಜ್ ಅವರು ಕೂಡ ಆ ವಿಚಾರವಾಗಿ ಮಾತಾಡಿ ಆಯಿತು ಹಾಗೆ ಮಾಡೋಣ ಅಂದ್ಬಿಟ್ಟು ಒಂದಷ್ಟು ಆ, ಮಾತು ಚರ್ಚೆ ನಡೆಯುತ್ತೆ. ಆ ಚರ್ಚೆ ಮೇರೆಗೆ ರಾಜ್ಯ ಸರ್ಕಾರದ ಈಗ ಕೆ- ಏನು ಮಧು ಬಂಗಾರಪ್ಪನವರು, ಏನು ಶಿಕ್ಷಣ ಸಚಿವರಾಗಿರೋಂಥ ಮಧು ಬಂಗಾರಪ್ಪನವರು ಕೂಡ ಮೊನ್ನೆ ಯಾವುದೋ ಒಂದು ಸದನದಲ್ಲಿ ಮಾತಾಡ್ತಾ ಇದ್ದಾಗ ಈ ವಿಚಾರವಾಗಿ ಬಂದಾಗ, ನಾವು ಆ ಶಾಲೆಗಳನ್ನ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಾ ಇಲ್ಲ. ಈಗೇನು ನಾಲ್ಕು ಸಾವಿರ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಶಾಲೆಗಳನ್ನ ಮುಚ್ಚುತ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಆ, ಏನು ಹೇಳ್ತಾ ಇದ್ದಾರೆ, ಆ, ಅದು ತಪ್ಪು ಮಾಹಿತಿ. ನಾವು ಎಲ್ಲೂ ಅಲ್ಲಿ ಹೇಳಿಲ್ಲ, ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಾ ಇಲ್ಲ. ಆದರೆ ನಮ್ಮಲ್ಲಿ ಆಗಿರುವಂಥ ತಂತ್ರ ಏನಾಗಿದೆ ಅನ್ನೋದಾದ್ರೆ, ಮೂರರಿಂದ ನಾಲ್ಕು ಜನ ಇದ್ದಾಗ ಆ ಶಾಲೆಗಳಲ್ಲಿ ನಾವು ಟೀಚರ್ಸ್ನ ಹಾಕ್ಲಿಕ್ಕೆ ತುಂಬ ತುಂಬ ತೊಂದರೆ ಆಗ್ತಾ ಇದೆ. ಮತ್ತು ಸರ್ಕಾರದಿಂದ ಅವ್ರಿಗೇನು ಆ, ಸಂಬಳವನ್ನು ಕೊಡ್ತಾ ಇದ್ದಾರೆ ಅದು ಅತಿ ಹೆಚ್ಚಾಗಿ ಇರೋದಕ್ಕೋಸ್ಕರ ನಾವು ಪಕ್ಕದ ಪಕ್ಕದ ಏನು ಹಳ್ಳಿಯಲ್ಲಿ ಇರುವಂಥ ಹೈಸ್ಕೂಲ್ಗೆ ಅಥವಾ ಇಲ್ಲಿ ಕ್ಲಾಸಸ್ ಇಲ್ದಿದ್ದಾಗ ಅಲ್ಲಿರುವಂಥ ಕ್ಲಾಸಸ್ಗೆ ನಾವು ಇಲ್ಲಿಂದ ಅಲ್ಲಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಆಮೇಲೆ ಆ ಕಳಿಸ್ಕೊಡ್ತಾ ಇರೋಂಥದ್ದು ವಾಹನದ ಆ, ಏನು ಆ, ವಾರ್ಷಿಕ ಅಥವಾ ತಿಂಗಳ ಏನಿದೆ ಅದನ್ನ ಸರ್ಕಾರನೇ ಭರಿಸ್ಕೊಂತ ಇದೆ ಅಂತ ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರು ಹೇಳ್ತಾರೆ. ಆದರೆ ಇಲ್ಲಿ ಈ ಗ್ರಾಮದಲ್ಲಿ ಅಂದ್ರೆ ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ, ರಾಜಾನುಕುಂಟೆ ಗ್ರಾಮ ಗ್ರಾಮ ಏನು ಪಂಚಾಯತಿಗೆ ವ್ಯಾಪ್ತಿಗೆ ಒಳಪಟ್ಟಿರುವಂತ ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ ಈಗ ಆಲ್ರೆಡಿ ಐದನೇ ತರಗತಿ ಆ, ಇದೆ, ಆರನೇ ತರಗತಿ ಇಲ್ಲ. ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಇಲ್ಲಿ ಕ್ಲಾಸಸ್ ನಡೀತಾ ಇದೆ ಇದೆ ಆದರೆ ಆರನೇ ತರಗತಿ ಇಲ್ಲದ ಕಾರಣ ಇವತ್ತು ನೋಡಿ ಬಡವ ಮಕ್ಕಳು ಇವತ್ತು ಶಾಲೆಗೆ ಹೋಗ್ದಿರಾ ಅಥವಾ ಇವರಿಂದ ಆ ಏನು ವ್ಯಾನ್ ಫೀಸ್ನು ಕಟ್ಟಕ್ಕಾಗ್ದಿರಾ ಅಂತ ಸಮಸ್ಯೆ ಉದ್ಭವ ಆಗಿದೆ. ಆದ್ರೆ ಈ ಸಮಸ್ಯೆ ಉದ್ಭವ ಆಗಿರುವಂಥದ್ದು ಯಾಕೆ ಯಾಕೆ ಅನ್ನೋದಾದ್ರೆ ಬಡತನ ಒಂದೇ ರೇಖೆ. ಇವತ್ತು ನಾವು ಬಡವರು, ನಾವು ಮಾಧ್ಯಮ ಅಂದ್ರೆ ಬೇರೆ ಶಾಲೆಗಳಿಗೆ ಅಂದ್ರೆ ಖಾಸಗಿ ಶಾಲೆಗಳಿಗೆ ಸೇರ್ಸಕ್ಕಾಗೋದಿಲ್ಲ, ಖಾಸಗಿ ಶಾಲೆಯಲ್ಲಿ ನಾವು ಅದನ್ನ ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಆ ವಿಚಾರವಾಗಿ ಬಂದಾಗ ನಾವು ಅದನ್ನ ನಾವೇ ಬರ್ಸ್ಕೊಂತೀವಿ. ಮತ್ತೆ ನಮ್ಮಂತ ಬಡವ ಬಡ ರೇಖೆಯಲ್ಲಿ ಇರುವಂಥವ್ರು ಮತ್ತೆ ಮಧ್ಯಮ ವರ್ಗದವರು ನಾವು ಎಜುಕೇಶನ್ ನೋಡ್ರಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ನೀವು ಯಾವ ಭಾಗ್ಯನೂ ನಮಗ್ ಬೇಕಾಗಿಲ್ಲ, ನಿಮ್ಮ ಹಕ್ಕಿ ಭಾಗ್ಯ ಬೇಡ, ಆಯ್ತು ಬಡ ರೇಖೆಯವ್ರಿಗೆ ಕೊಡ್ಲಿ, ಬಿ ಪಿ ಎಲ್ ಕಾರ್ಡ್ ಮುಖಾಂತರವಾಗಿ ಕೊಡ್ಲಿ. ಆದ್ರೆ ಇವತ್ತಿನ ಸಿಚುವೇಶನ್ ಅಲ್ಲಿ ದೊಡ್ಡ ದೊಡ್ಡ ಸಾಹುಕಾರಗಳು ಅಂದ್ರೆ ಏನ್ ಹೇಳ್ತೀವಿ, ಶ್ರೀಮಂತರು ಇವತ್ತು ಏನು ಬಿ ಪಿ ಎಲ್ ಕಾರ್ಡ್ನ ಇಟ್ಕೊಂಡು ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನ ತಗೊಂತ ಇದ್ದಾರೆ. ಆದ್ರೆ ಇವತ್ತು ಬಡವರು ಆ ರೇಖೆಯಲ್ಲಿ ಇರುವಂತವ್ರು ಇವತ್ತು ತಗೊಳಕ್ ಆಗ್ತಾ ಇಲ್ಲ. ಯಾಕೆ ತಗೊಳಕ್ ಆಗ್ತಾ ಇಲ್ಲ ಅಂತ ನಿಮ್ಮಂತ ನಾಲಾಯಕ್ ಅಧಿಕಾರಿಗಳಿಂದ. ಇದಕ್ಕೆ ಬಿ ಬಿ ಅವ್ರನ್ನು ಕೂಡ ನಾನು ಸೇರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಎಂಡಿಂಗ್ ಅಲ್ಲಿ ನಾನು ಒಂದು ಅರ್ಜಿ ಕೊಟ್ಟಿದ್ದೆ, ಏನು ಈಗ ನಾವು ಸರ್ಕಾರಿ ಶಾಲೆಗಳಲ್ಲಿ ಸೇರ್ಸಕ್ ಆಗ್ತಾ ಇಲ್ಲ, ನಾವು ಖಾಸಗಿ ಶಾಲೆಗಳಲ್ಲಿ ಸೇರಿಸ್ತೀವಿ ಅಂತಂದಾಗ ಸರ್ಕಾರ ನಿಗದಿಪಡಿಸಿರ್ತದೆ. ಅಂದ್ರೆ ನೀವು ಇಷ್ಟೇ ಏನು ವಾರ್ಷಿಕವಾಗಿ ಅವ್ರ ಹತ್ರ ತಗೊಬೇಕಾಗುತ್ತೆ ಅನ್ನೋದನ್ನ ಫೀಸ್ನ ನಾವು ಸರ್ಕಾರನೇ ಇದು ಮಾಡಿರ್ತದೆ. ಆ ಅನುದಾನದಲ್ಲಿ ನಿಜವಾಗ್ಲೂ ಈ ವರ್ಷ ಎಷ್ಟು ಹಣವನ್ನ ನೀವು ಇದು ಮಾಡಿದ್ದೀರಂತ ನಾನು ಒಂದು ಪ್ರಶ್ನೆಯನ್ನ ಮಾಡಿ ಒಂದು ಅರ್ಜಿ ಮುಖಾಂತರ ಕೊಟ್ಟಿರ್ತೀನಿ. ಆದ್ರೆ ಇವ್ರು ಎಲ್ಲಾ ಶಾಲೆಗಳು ಒಂದು ಸೇರ್ಬಿಟ್ಟು ಕೋರ್ಟಲ್ಲಿ ಆರ್ಡರ್ನ ತಗೊಂಬಂದಿರ್ತಾರೆ. ಏನಂತ ಆರ್ಡರ್ ತಗೊಂಬಂದಿರ್ತಾರೆ, ನಾವೇ ಅದನ್ನ ನಿಗದಿಪಡಿಸ್ಕೊಂತೀವಿ, ಸರ್ಕಾರ ನಿಗದಿಪಡಿಸ್ಕೊಳ್ಳುವಂಥದ್ದು ಅವಶ್ಯಕತೆ ಬೇಕಾಗಿಲ್ಲ ಅಂತ ತಗೊಂಬರ್ತಾರೆ. ಅಂದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ, ಬಡ ಜನರನ್ನ ಇನ್ನೂ ಬಡವರನ್ನಾಗಿ ಮಾಡ್ತಾ ಇದ್ದಾರೆ, ಮಧ್ಯಮ ವರ್ಗದವ್ರನ್ನ ಇನ್ನೂ ಮಧ್ಯಮ ವರ್ಗದವರಾಗಿ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರದಿಂದ ಬರುವಂತ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಇಲ್ಲಿರುವಂತ ಶಿಕ್ಷಣ ಇಲಾಖೆ ಆಗಿರ್ಬೋದು, ಇಲ್ಲಿನ ಅಧಿಕಾರಿಗಳು ಯಾಯಿ ತಿನ್ನೋ ಏಲು ತಿನ್ನೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಬಡವರು ಓದ್ಲಿಕ್ಕೆ ಅವ್ರಿಗೆ ಅವಕಾಶ ಇಲ್ವಾ? ಅಲ್ಲ ರೀ, ನಾವು ಕೇಳ್ಬೇಕಾಗಿರೋದು ನಿಮ್ಮನ್ನ free health, free education, free health free education ಕೊಡ್ರಿ. ಪ್ರಜಾಪ್ರಭುತ್ವದಲ್ಲಿ ನಾವಿರುವಾಗ ಪ್ರಜೆಗಳ ಪ್ರಭುಗಳು ಅಂತ ಅಂತ ಹೇಳ್ತಾರೆ, ಮತದಾರ ಬಂಧುಗಳೇ ಈ ದೇಶದ ಪ್ರಜೆಗಳು ಅಂತ ಹೇಳ್ತಾರೆ. ನಮ್ಮಿಂದ ಬಂದಿರುವಂತ ನಿಮ್ಮಂತವ್ರು ಇವತ್ತು ಸಾವಿರಾರು ಕೋಟಿನ ಲೂಟಿ ಮಾಡ್ಕೋತಾ ಇದ್ದಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಇವತ್ತಂತೂ ನಿಜವಾಗ್ಲೂ ಕಾರ್ಯಾಂಗ ನ್ಯಾಯಾಂಗದಲ್ಲಿ ಅಧ್ವಾನ ಆಗೋಗ್ಬಿಟ್ಟಿದೆ. ನಮಗಂತೂ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ನಾವು ಎಷ್ಟು ಅಂತ ಪ್ರಶ್ನೆ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ. ಹಾಗಾಗಿ ನೋಡಿ, ಇವತ್ತು ಗ್ರಾಮಸ್ಥರು ಮತ್ತೆ ಅವರ ಮಕ್ಕಳನ್ನ ಇವತ್ತು ವ್ಯಾನ್ಗೆ ಕಳಿಸಿದ್ರು. ಆ ವ್ಯಾನ್ಗೆ ತಿಂಗಳ ಬಂತು ಅಂದ್ರೆ ಒಂದೂವರೆ ಸಾವಿರ. ನನ್ನ ಮಾತಲ್ಲೇ ಕೇಳೋದಕ್ಕಿಂತ ಅವ್ರ ಮಾತಲ್ಲೇ ಕೇಳಿಸ್ತೀನಿ. ಏನ್ ಆಗ್ತಾ ಇದೆ ಇಲ್ಲಿ, ಏನ್ ಆಗ್ಬೇಕಾಗಿದೆ, ಸರ್ಕಾರ ಏನ್ ಎಚ್ಚೆತ್ಕೊಬೇಕಾಗಿದೆ. ನಿಮ್ಮ ಅನ್ನ ಭಾಗ್ಯ ಬೇಡ ನಮ್ಗೆ, ನಿಮ್ಮ ಯಾವುದು ಬಸ್ಸಲ್ಲಿ B B B M T ಸಿಯಲ್ಲಿ ಹೋಗುವಂತ ಐದು ರೂಪಾಯಿ ಆರು ರೂಪಾಯಿ ಟಿಕೆಟ್ಗೆ ನಮಗೆ ಭಾಗ್ಯ ಬೇಕಾಗಿಲ್ಲ. ನೀವು ಕೊಡ್ಬೇಕಾಗಿರೋಂಥದ್ದು ಇಡೀ ರಾಜ್ಯದಲ್ಲಿ ಪ್ರಜೆಗಳಿಗೆ ನೀವು ಕೊಡ್ಬೇಕಾಗಿರೋಂಥ ಫ್ರೀ ಹೆಲ್ತ್, ಫ್ರೀ ಎಜುಕೇಶನ್. ಉಚಿತವಾಗಿ ಶಿಕ್ಷಣ ಕೊಡ್ರಿ, ಉಚಿತವಾಗಿ ಆರೋಗ್ಯ ಕೊಡ್ರಿ. ಇವತ್ತು ಮಲ್ಟಿಮೀಡಿಯಾ ಹಾಸ್ಪಿಟಲ್ಗಳಲ್ಲಿ ನಾನು ಅದು ಪ್ರತ್ಯೇಕವಾಗಿ ಮತ್ತೊಂದು ವಿಡಿಯೋದಲ್ಲಿ ನಾನು ಮಾಡ್ತೇನೆ. ಇವತ್ತಿನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ನಿಜವಾ ನಿಜವಾಗ್ಲೂ ಲೂಟಿಕೋರರ ಒಂದು ಇದಾಗೋಗ್ಬಿಟ್ಟಿದೆ. ಹಾಗಾಗಿ ಅವರು ಕೆಲಸಕ್ಕೆ ಹೋಗ್ಬೇಕಾಗುತ್ತೆ. ಬಟ್ ಇರ್ಲಿ ಇರ್ಲಿ ಒಂದೆರಡು ನಿಮಿಷ ನಾನು ಒಂದೆರಡು ಪ್ರಶ್ನೆಗಳನ್ನ ಇವರಲ್ಲಿ, ಯಾಕಂದ್ರೆ ಇವ್ರದೇ ಮಕ್ಕಳು ಆ ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಏನೆಲ್ಲ ಅನಾನುಕೂಲ ಆಗ್ತಾ ಇದೆ ಅಂದ್ಬಿಟ್ಟು ನಾನು ಹೇಳ್ತೀನಿ. ಎನ್ನೆ ಎಷ್ಟು ತಿಂಗಳಿಂದ ನಿಮ್ಮ ಮಕ್ಕಳು ಅಲ್ಲಿಗೆ ಕಳಿಸ್ತಾ ಇದ್ದೀರಮ್ಮ?
ಎರಡು ವರ್ಷ.
ಎರಡು ವರ್ಷದಿಂದ. ಅಂದ್ರೆ ಎರಡು ವರ್ಷ ಅಂದ್ರೆ ಆ ಈಗ ಒಂದು ವರ್ಷದಿಂದ ಅಲ್ಲಿ ಕಳಿಸ್ತಾ ಇದ್ದೀರಿ, ಇನ್ನೊಂದು ವರ್ಷ ಇಲ್ಲೇ ಓದಿದ್ದಾರೆ ಅಂತ. ಆರನೇ ಕ್ಲಾಸು. ಈಗ ನಿಮ್ಮ ಊರಲ್ಲಿ ಆರನೇ ಕ್ಲಾಸ್ ಇದೆಯಾ?
ಇಲ್ಲ ಸರ್.
ಇಲ್ಲ,
ಇಲ್ಲ. ಏನಾಗಿದೆ?
ಏನೋ ಇಲ್ಲಿ ಆರನೇ ಕ್ಲಾಸ್ ಇಲ್ಲ ಇಲ್ಲಿ ಅಂತ ಹೇಳಿದ್ರು.
ಹಾ,
ಅದಕ್ಕೆ ಅರ್ಜೆಸ್ಟ್ನಲ್ಲಿ ಕಳಿಸ್ತಾ ಇದ್ವಿ.
ಎಲ್ಲ ಊರಲ್ಲಿ ಆರನೇ ಕ್ಲಾಸ್ ಇಟ್ಟಿರ್ತಾರೆ, ಗೌರ್ಮೆಂಟ್ ಸ್ಕೂಲ್ ಇದ್ದೇ ಇರುತ್ತೆ.
ಅರ್ಧ ಶೈಲಿ ಕಳಿಸ್ತಾ ಇದೆ.
ಈ ಸ್ಕೂಲಲ್ಲಿ ಯಾಕಿರಲ್ಲ, ಈ ಊರಲ್ಲಿ ಯಾಕಿರಲ್ಲ?
ಹಾ, ಈ ಓಕೆ ಓಕೆ ಆಯ್ತು. ಈಗ ಆಮೇಲೆ ನೀವು ಇದನ್ನ ಯಾರ ಹತ್ರ ಪ್ರಶ್ನೆ ಮಾಡಿದ್ದೀರಾ?
ಎಲ್ಲರ ಹತ್ರ ಮಾಡಿದ್ರೆ ಅದಕ್ಕೆ ಯಾರು ಕಿರಿಸ್ಕೊಂಡು ಮಾಡಿಲ್ಲ.
ಯಾರ್ಯಾರ ಹತ್ರ ಮಾಡಿದ್ರಿ? ಒಂದು ವೇಳೆ ಹೇಳೋಂಥದ್ದಾದ್ರೆ ಯಾರು ಯಾರಿಗೆ ಹತ್ರ ನೀವು ಪ್ರಶ್ನೆ?
ನಾವ್ ಯಾರ ಹತ್ರ ಮಾಡಕ್ ಹೋಗೋ ಸ್ಕೂಲ್ ಟೀಚರ್ ಹತ್ರ ಹೋಗಿ ಕೇಳ್ತೀವಿ.
ಹಾ, ಏನಂದ್ರು ಅವರು?
ಅವ್ರು ಹೇಳ್ತಾರೆ, ನೀವೇ ಹೋಗಿ ಯಾರನ್ನ ಬೇರೆಯವ್ರನ್ನ ಕೇಳ್ಬೇಕಮ್ಮ,
ಆರನೇ ಕ್ಲಾಸ್ ಇಲ್ಲ ಅಂತ.
ಹಾ
ಇಲ್ಲ ಆ ಥರ ಎಲ್ಲ ಏನಿಲ್ಲ ಅಂತ ಹೇಳ್ತಾರೆ. ನಾವ್ ಯಾರು ಹೋಗಿ ಕೇಳೋಣ, ಇಲ್ಲಿ ಯಾರಿದ್ದಾರೆ ಅಂತ ಹೋಗಿ ಕೇಳೋಣ.
ಹಾ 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 ಆಮೇಲೆ ನೀವು ಈಗ ತಿಂಗಳ ತಿಂಗಳ ಎಷ್ಟು ಕಟ್ತಾ ಇದ್ದೀರಾ ವ್ಯಾನ್ ಫೀಸು?
ಒಂದೂವರೆ ಸಾವಿರ, ಒಂದೂವರೆ ಸಾವಿರ.
ಒಂದೂವರೆ ಸಾವಿರ, ಒಂದೂವರೆ ಸಾವಿರ. ಈಗ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿ ಒಂದು ಎಂಟೊಂಬತ್ತು ತಿಂಗಳಿಂದ ಆಗಿದೆಯಾ? ಎಂಟೊಂಬತ್ತು ತಿಂಗಳಿಂದ ಕಟ್ತಾ ಇದ್ದೀರಾ ನೀವು. ಈಗ ನಿಮ್ಗೆ ಆ ಒಂದೂವರೆ ಸಾವಿರ ಕಟ್ಟಲಿಕ್ಕೆ ಏನೆಲ್ಲ ಕಷ್ಟ ಆಗ್ತಾ ಇದೆ?
ತುಂಬಾನೇ ಕಷ್ಟ ಆಗುತ್ತೆ. ಹೇಳ್ಬ ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ.
ನಾವು ಕೂಲಿನಲ್ಲಿ
ಇನ್ ಮಕ್ಳು ಓದ್ಲೇಬೇಕಲ್ಲ,
ಸಂಪಾದಿಸೋದೇ ನೂರು ರೂಪಾಯಿ ನೂರು ರೂಪಾಯಿ ತಗೊಂಬಂದು ನಾವು ತಿಂಗ್ಳಗಟ್ಲೆ ಒಂದೂವರೆ ಸಾವಿರ ಅಂತ ಕೊಟ್ರೆ ನಾವ್ ಎಲ್ಲಿಂದ ಜೀವನ ಮಾಡೋಣ?
ಇನ್ ಮಕ್ಳಿಂದ ಓದ್ಲೇಬೇಕು, ಇನ್ ಬಿಡೋದೆಲ್ಲಿಂದ?
ಈಗ ನೀವು ಬೇರೆ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಕಳ್ಸ ಕಳ್ಸ್ಬೋದಾಗಿತ್ತಲ್ಲ, ಯಾಕೆ ನೀವು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಹಾಕಿದ್ರಿ?
ನಮ್ಗೆ ಕಾಲೇಜ್ ಅಷ್ಟು ಇದಿಲ್ಲ,
ಅಷ್ಟೊಂದು ಅಷ್ಟೊಂದು
ಅಷ್ಟೊಂದು
ನಮ್ಗೆ
ಅಮೌಂಟ್ ಎಲ್ಲ ನಿಲ್ತದ.
ಅಮೌಂಟ್ ಕಟ್ಟಿ ನಾವು ಓದಿಸೋಷ್ಟು ದೊಡ್ಡವರಲ್ಲ ನಾವು.
ಗೌರ್ಮೆಂಟ್ ಸ್ಕೂಲ್ ಓದಿಸೋದೇ ಕಷ್ಟ ಆಗಿದೆ.
ಕೂಲಿ ಮಾಡ್ಕೊಂಡು ತಿನ್ನೋದ್ರಲ್ಲಿ ಗೌರ್ಮೆಂಟ್ ಏನೋ ಫ್ರೀ ಆಗಿದೆ ಅಂತ ಸೇರಿಸ್ತೀವಿ, ಅಲ್ಲೂ ದುಡ್ಡು ಕಿತ್ಕೊಂಡು ತಿಂತಾರೆ ಅಂತ ನಮ್ಗೇನ್ ಗೊತ್ತು?
ಆಮೇಲೆ ಈಗ ಪಿ ಡಿ ಅವರು ಇದ್ರ ಬಗ್ಗೆ ಆಗಿ ಮೊನ್ನೆ ಒಂದು ಮೀಟಿಂಗ್ ನ ಮಾಡಿದಾಗ, ಅಂದ್ರೆ ಪೀಪಲ್ ಟ್ರಸ್ಟ್ ಅಲ್ಲಿ ಒಂದು ಆರನೇ ಕ್ಲಾಸ್ ಇಲ್ಲ ಅಂತಂದಾಗ ಪಿ ಡಿ ಅವರು ಏನೋ ಮೀಟಿಂಗ್ಗೆ ಕರೆದಿರ್ತಾರೆ. ಆಗ ನೀವು ಮೀಟಿಂಗ್ ಅಲ್ಲಿ ಅಟೆಂಡ್ ಆಗಿದ್ರಾ?
ಇಲ್ಲ, ನಾವು ಹೋಗಿಲ್ಲ, ಗೊತ್ತಿಲ್ಲ ನಮ್ಗೆ.
ನಿಮ್ಗೆ ವಿಚಾರ ಗೊತ್ತಿದ್ಯಾ ಅಥವಾ ಮೀಟಿಂಗ್ ಇದೆ ಅಂತ ಏನಾನ ಗೊತ್ತಿದ್ಯಾ?
ನಮ್ಗೆ
ಆಮೇಲೆ ಈಗ ರಾಜ್ಯ ಸರ್ಕಾರಕ್ಕೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಬೇಡ, ರಾಜ್ಯ ಸರ್ಕಾರಕ್ಕೆ ನೀವ್ ಏನ್ ಕೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಗೆ ಒಂದು ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ಹಾಕಿದ್ರೆ ಸಾಕು.
ಆರನೇ ಕ್ಲಾಸು ಕ್ಲಾಸ್ ಇರ್ಬೇಕು ಅಂತ ಕೇಳ್ಕೊಂತೀವಿ.
ಇದೇ ಊರಲ್ಲಿ ನಿಮ್ಗೆ ಆರನೇ ಕ್ಲಾಸು ಶಾಲೆ ಬೇಕು, ಆ, ಯಾವುದೇ ಎರಡು ಬೇಕು, ಎರಡು ಬೇಕು ಅಂತ ಕೇಳ್ತಾ ಇದ್ದೀರಾ.
ಸಿಕ್ಸ್ತ್ ಸೆವೆಂತ್ ಎರಡೂ ಬೇಕು.
ಆ, ಮತ್ತೆ ಈಗ ನಿಮ್ಗೆಲ್ಲ ಅನಾನುಕೂಲ ಆಗ್ತಾ ಇರೋದಕ್ಕೋಸ್ಕರ, ನೀವು ಬಡವರಾಗಿರೋದಕ್ಕೋಸ್ಕರ ನೀವು ಖಾಸಗಿ ಶಾಲೆಗಳಿಗೆ ಕಳ್ಸಕ್ಕಾಗಲ್ಲ, ನಮ್ಮ ದುಡ್ಡು ಮೇಲೆ ನಾವು ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸ್ತೀವಿ ಅನ್ನೋದು ವಿಚಾರಕ್ಕೆ ನೀವು ಕೇಳ್ತಾ ಇದ್ದೀರಲ್ವಾ?
ಹಾ, ಇದು ನೋಡಿ, ಅವ್ರಿಗೆ ಹಾಗೆ ಇರುವಂತ ತೊಂದರೆಯನ್ನ ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅವರ ಮಧ್ಯಮ ವರ್ಗದವರು ಹಾಗೂ ನಾವು ಬಡ ಕುಟುಂಬದವರು ಆಗಿರೋದ್ರಿಂದ, ಬಡ ಬಡ ರೇಖೆಯಲ್ಲಿ ನಾವು ಜೀವನ ಮಾಡ್ತಾ ಇರೋದ್ರಿಂದ ನಮಗೆ ಕಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಒಂದೂವರೆ ಸಾವಿರ ಏನ್ ಕಟ್ಟಲೇಬೇಕು ಅಂತ ಹೇಳ್ತಾ ಇದ್ದಾರೆ, ಅದನ್ನ ಕಟ್ಟೋದಕ್ಕೆ ಆಗ್ತಾ ಇಲ್ಲ. ಮತ್ತೆ ಅದು ಎಕ್ಸ್ಟ್ರಾ ಏನಾದ್ರು ಚಾರ್ಜಸ್ ತಗೊಂತಾವ್ರೆ. ನಮ್ಮ ಸ್ಕೂಲ್ಗೆ ಏನೋ ಕಟ್ತಾ ಇದ್ದೀರಾ?
ಸ್ಕೂಲ್ಗೆ ಒಂದು ಸಾವಿರ ಫೀಸ್ ಕಟ್ತಾ ಇದ್ದೀರಿ, ಬಟ್ಟೆಗೆ ಒಂದು ಸಾವಿರ ಕಟ್ತಾ ಇದ್ದೀರಿ ಫೀಸು.
ಹಾ ಹಾ
ವ್ಯಾನ್ ತಿಂಗ್ಳು ತಿಂಗ್ಳಿಗೆ ಸಾವಿರ ಸಾವಿರ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಕಟ್ತಾ ಇದ್ದೀರಿ.
ವ್ಯಾನ್ಗೆ ಒಂದೂವರೆ ಸಾವಿರ.
ನೋಡಿ, ಸರ್ಕಾರಿ ಶಾಲೆ ಆದ್ರೂ ಕೂಡ ಅದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ಆ ಅನುದಾನದಡಿಯಲ್ಲಿ ಏನು ಸ್ಕೂ ಶಾಲೆಯನ್ನ ಮರು ನಿರ್ಮಾಣ ಮಾಡಿ ಒಂದು ಒಂದು ಯಾವುದೋ ಖಾಸಗಿ ಶಾಲೆ ರೀತಿಯಾಗಿ ಚೆನ್ನಾಗಿ ಒಳ್ಳೆ ರೀತಿಯಾಗಿ ಮಾಡಿದ್ದಾರೆ. ಅದಕ್ಕೆ ನನ್ನ ಕೃತಜ್ಞತೆಗಳು ಹಾಗೂ ಧನ್ಯವಾದಗಳು. ಆದ್ರೆ ಅಲ್ಲಿನ ಏನು ವ್ಯವಸ್ಥೆ ಆಗಿದೆ, ಈಗೇನು ಆರನೇ ಕ್ಲಾಸ್ಗೂ ಕೂಡ ಅವ್ರ ಹತ್ರ ಒಂದು ಸಾವಿರ ರೂಪಾಯಿ ಹಣವನ್ನ ತಗೊಂಡಿರುವಂಥದ್ದು, ಅದು ತಗೊಬೇಕಾ ತಗೊಂಬಾರ್ದ, ಅದು ಬಿ ಕೇಳ್ತೀನಿ, ಅದು ಮುಂದೆ ಏನಾಗುತ್ತೆ ಅಂತ ನೋಡೋಣ. ಮತ್ತೆ ಅಲ್ಲಿನ ಬಟ್ಟೆಗೂ ಕೂಡ ಇವ್ರ ಹತ್ರ ಒಂದು ಸಾವಿರ ರೂಪಾಯಿನ ತಗೊಂಡಿದ್ದಾರೆ ಅಂತ ಅಂದಾಗ, ಇರೋ ಲೆಕ್ಕದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಏನು ಬೂಟು ಅಂದ್ರೆ ಏನು ಶೂ ಮತ್ತೆ ಬಟ್ಟೆ ಮತ್ತೆ ಬುಕ್ಸು ಫ್ರೀ ಕೊಡಬೇಕು, ಊಟವನ್ನು ಕೂಡ ಫ್ರೀ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಆದ್ರೆ ಇವರು ಯಾಕೆ ಸಮವಸ್ತ್ರಕ್ಕೆ ಏನು ಹಣವನ್ನ ಇವ್ರ ಹತ್ರ ತಗೊಂತ ಇದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಅದು ನಾನು ಮುಂದಿನ ದಿನಗಳಲ್ಲಿ ಅಂದ್ರೆ ಇವತ್ತೇ ಅದನ್ನ ನಾನು ಬಿ ಒ ಇಂದ ಆಗ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಅಧಿಕಾರಿಗಳ ಹತ್ರ ನಾನು ಮಾತಾಡ್ತೀನಿ, ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಈಗಲೇ ಹೇಳ್ತಾ ಇದ್ದೀನಿ, ರಾಜ್ಯ ಸರ್ಕಾರಕ್ಕೆ ದಯವಿಟ್ಟು ನೀವು ಗಂಡನ ಹತ್ರ ಕಿತ್ಕೊಂಡು ಹೆಂಡತಿಗೆ ಕೊಡುವಂಥದ್ದು ಅಥವಾ ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂತಂದ್ಬಿಟ್ಟು ಆ ಹೆಣ್ಣು ಮಕ್ಕಳನ್ನ ಏನು ತಲೆ ತಪ್ಪಿಸಿ ನೀವು ಮತವನ್ನ ಕೀಳ್ಲಿಕ್ಕೆ ನೀವು ಮತವನ್ನ ಕೀಳ್ಲಿಕ್ಕೆ ನೀವು ಅವರ ಒಂದು ಗುಂಪುಗಾರಿಕೆ ಮಾಡಿ ಅವರಿಗೆ ಅನ್ಯಾಯವನ್ನ ಮಾಡ್ತಾ ಇದ್ದೀರಾ. ದಯವಿಟ್ಟು ಈಗಲೇ ಎಚ್ಚೆತ್ಕೊಬೇಕು. ನಮಗೆ ಯಾವುದೇ ರೀತಿಯಾದ ಅನುದಾನ ಬೇಡ ಸ್ವಾಮಿ. ನಮಗೆ ಯಾವುದೇ ರೀತಿಯಾದ ಬಸ್ಸಲ್ಲಿ ಹೋಗುವಂತ ವ್ಯವಸ್ಥೆ ಆಗಿರ್ಬೋದು, ಅನ್ನದಾನೆಯಲ್ಲಿ ಏನೋ ಬಡವರಿಗೆ ಕೊಡಿ ಹಕ್ಕಿನ, ಇರೋರಿಗೆ ಉಳ್ಳವರಿಗೆ ಕಿತ್ತಾಕಿ ಪರವಾಗಿಲ್ಲ. ಆದ್ರೆ ಈ ಕೂಡಲೇ ನೀವು ಎಚ್ಚೆತ್ಕೊಂಡು free of health education, free of health, ಆರೋಗ್ಯ ಮತ್ತೆ ವಿದ್ಯೆಯನ್ನ ಖಾಸಗಿ ಶಾಲೆಗಿಂತ ಹೆಚ್ಚಾಗಿ ಇವತ್ತು ನೂರಾರು ಕೋಟಿ ನಮ್ಮಲ್ಲೇ ಇದೆ ಕಣ್ರಿ. ಇವತ್ತು ನೂರಾರು ಕೋಟಿ ಅನುದಾನ ಬರ್ತಾ ಇದೆ, ನೂರಾರು ಕೋಟಿ ಟ್ಯಾಕ್ಸ್ ದಾರರಾಗಿದ್ದೀವಿ ನಾವೇ. ಇವತ್ತು ಯಾವನ್ಗೋ ಇವಾಗ ನಾನು ನನ್ನ ಒಂದು ಉದಾಹರಣೆಗೆ ಯಾವುದೋ ನೆನ್ನೆ ಒಂದು ಘಟನೆ ನಡೆದಿರೋದಕ್ಕೆ ನಮ್ಮ ಪಕ್ಷದ ಪ ಏನೋ ಮುಖಂಡರುಗಳನ್ನ ನೀವು ಜೈಲಿಗೆ ಹಾಕ್ತೀರಾ. ಸರ್ಕಾರಿ ಶಾಲೆಯನ್ನ ಸರ್ಕಾರಿ ವಾಹನ ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು. ಇವತ್ತು ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ಅನುದಾನ ಬಂದಿರುವಂತ ಏನು ಖಾಸಗಿ ಅಂದ್ರೆ ಏನ್ ಹೇಳ್ತೀವಿ ಮರುಬಳಕೆ ಅಂದ್ರೆ ಅದನ್ನ ಏನ್ ಹೇಳ್ತೀವಿ ದುರುಪಯೋಗ ಪಡಿಸ್ಕೊಂತ ಇರೋಂಥ ವಾಹನದ ಇವತ್ತು ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿ ವೇಸ್ಟ್ ಆಗ್ತಾ ಇದೆ, ನೀರಲ್ಲಿ ಹೋಮ ಆಗ್ತಾ ಇದೆ. ಅದೇ ಆ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ಉಳಿತಾಯ ಆಯ್ತು ಅಂದ್ರೆ ಇವತ್ತು ಒಂದು ಗ್ರಾಮ ಗ್ರಾಮಕ್ಕೂ ಕೂಡ ಹೈಟೆಕ್ ಹೈಟೆಕ್ ಸ್ಕೂಲ್ಗಳನ್ನ, ಹೈಟೆಕ್ ಜಿಲ್ಲೆ ಏನು ಜಿಲ್ಲೆಗಳಿಗೆ ಹೈಟೆಕ್ ಏನು ಶಾ ಏನು ಇದನ್ನ ಹಾಸ್ಪಿಟಲ್ಗಳನ್ನ ಮಾಡ್ಬೋದು. ಇವತ್ತು ನೀವು ಮಾಡ್ತಾ ಇಲ್ಲ, ಯಾಕೆಂದ್ರೆ ನೀವೆಲ್ಲ ಭ್ರಷ್ಟರಾಗಿರೋದಕ್ಕೆ, ಲುಚ್ಚಗಳಾಗಿರೋದಕ್ಕೆ ಇವತ್ತು ರಾಜ್ಯದಲ್ಲಿ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ.
ದಯವಿಟ್ಟು ಈ ಕೂಡಲೇ ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಂಡು ಈ ಭಾಗದಲ್ಲಿ ಇವತ್ತೇನು ಸಮಸ್ಯೆ ಆಗಿದೆ, ಈ ಸಮಸ್ಯೆನ ಪಿ ಡಿ ಒ ಆಗಿರುವಂಥವ್ರು ಮತ್ತೆ ಈಗ ಜಿಲ್ಲಾ ದಂಡಾಧಿಕಾರಿಗಳು, ಜಿಲ್ಲಾ ತಹಸೀಲ್ದಾರರು ಈ ಕೂಡಲೇ ಎಚ್ಚೆತ್ಕೊಂಡು, ಆಮೇಲೆ ಬಿ ಒ, ಇದಕ್ಕೆ ನಾನು ಸಂಬಂಧಪಟ್ಟಂತೆ ಬಿ ಒ ಅವ್ರನ್ನು ಕೂಡ ತಗೊಂಡ್ಬರ್ತೀನಿ. ಬಿ ಒ ಕೂಡ ಮೇನ್ ಆಗಿರ್ತಾರೆ. ಈ ಕೂಡಲೇ ಅವ್ರನ್ನ ಚರ್ಚೆ ಮಾಡಿ ಇಲ್ಲೇನ್ ಆಗ್ತಾ ಇದೆ ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ ಅಥವಾ ಇಡೀ ರಾಜ್ಯದಲ್ಲಿ ಇದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ಲಿಲ್ಲ ಅಂದ್ರೆ ಜನ ರೊಚ್ಚಿಗೆ ಎದ್ರೆ ನಿಮ್ಮಂತ ಅಧಿಕಾರಿಗಳನ್ನ ಅಲ್ಲಿಂದ ಕಿತ್ತೋಗಿಯೋದು ಗೊತ್ತಿದೆ ನಮಗೆ. ನಿಮ್ಮನ್ನ ಅದೇ ಪ್ಲೇಸ್ಗೆ ತಗೊಂಬರೋದು ಗೊತ್ತಿದೆ. ನೀವೆಲ್ಲ ದುರ್ಬಳಿಕರು, ನೀವೆಲ್ಲ ಸರಿ ಇಲ್ಲ ಅಂದಾಗ ಆ ಜಾಗಕ್ಕೆ ಇನ್ನೊಬ್ಬರನ್ನ ತಗೊಂಬರೋಂಥ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ದಯವಿಟ್ಟು ಈ ಕೂಡಲೇ ಎಚ್ಚೆತ್ಕೊಂಡು ಇದನ್ನ ಸರಿಪಡಿಸ್ಬೇಕು. ಸರಿಪಡಿಸಿ ಮುಂದಿನ ದಿನಗಳಲ್ಲಿ ಈ ತರ ಆಗದಿದ್ದಂಗೆ ನೋಡ್ಕೊಬೇಕು. ನಮ್ಗೆ ಯಾವುದೇ ಬಿಟ್ಟಿ ಭಾಗ್ಯಗಳು ಬೇಡ. ನಮ್ಗೆ ಫ್ರೀ ಆಫ್ ಹೆಲ್ತ್ ಅಂದ್ರೆ ಆರೋಗ್ಯ, ಫ್ರೀ ಎಜುಕೇಶನ್, ಶಿಕ್ಷಣ ಇವೆರಡು ಕೊಡಿ. ಮಧು ಬಂಗಾರಪ್ಪನವರು ಏನೋ ನಾವು ಏನೋ ಹಾಗೆ ಹೀಗೆ ಒಂದು ದೊಡ್ಡ ದೊಡ್ಡದಾಗಿ ವಿಧಾನಸೌಧದಲ್ಲಿ ಏನೋ ಚರ್ಚೆಗಳನ್ನ ಮಾಡ್ತೀರಾ. ದಯವಿಟ್ಟು ಈ ವಿಡಿಯೋನ ನೋಡಿ, ಯಾರೆಲ್ಲ ಮಧು ಬಂಗಾರಪ್ಪನವ್ರಿಗೆ ಏನು ಇದಾಗಿರ್ತೀರೋ ದಯವಿಟ್ಟು ಅವ್ರಿಗೆ ಟ್ಯಾಗ್ ಮಾಡಿ, ಅವ್ರಿಗೆ ಕಳಿಸ್ಕೊಡಿ, ಶೇರ್ ಮಾಡಿ. ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಷ್ಟು ಜನಕ್ಕೆ ಶೇರ್ ಮಾಡ್ತೀರೋ ಅಷ್ಟು ಬೇಗ ಅವ್ರಿಗೆ ತಲುಪುತ್ತೆ. ಇದನ್ನು ತಲುಪಿದ ತಕ್ಷಣ ದಯವಿಟ್ಟು ಸಚಿವರು, ಏನು ಶಿಕ್ಷಣ ಸಚಿವರು ಈ ಕೂಡಲೇ ಇದನ್ನ ಗಮನ ತಗೊಂಡು ಏನಾಗಿದೆ ಅನ್ನೋದನ್ನ ಬಿ ಅವ್ರನ್ನ ಕಳಿಸ್ಕೊಟ್ಟು ಇಲ್ಲ ಸಮಸ್ಯೆನ ಬಗೆಹರಿಸಬೇಕು. ಸಮಸ್ಯೆನ ಬಗೆಹರಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಿ ಒ ಆಫೀಸ್ ಮುಂದೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮತ್ತೆ ಜನರ ಒಂದು ಏನು ಸಾಮ್ರ ಸಾರ್ವಜನಿಕರ ಒಂದು ಪರವಾಗಿ ನಾವು ಬಿ ಒ ಆಫೀಸ್ ಮುಂದೆ ದೊಡ್ಡ ಹೋರಾಟವನ್ನ ಇಟ್ಕೊಳ್ಳೋದಂತೂ ಕಾಯಮಾಗಿ ಹೇಳ್ತಾ ಇದ್ದೀನಿ. ಈ ವಿಚಾರವನ್ನ ಇಷ್ಟು ಕೇಳ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಒಳ್ಳೆ ಹೋರಾಟಗಳನ್ನ ಮಾಡಿ ಸಾರ್ವಜನಿಕರ ಪರವಾಗಿ ನಿಂತ್ಕೊಂಡು, ಬಡವರ ಪರವಾಗಿ ನಿಂತ್ಕೊಂಡು ಇವತ್ತೊಂದು ಅಷ್ಟು ಸಮಸ್ಯೆಗಳನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಹಾದಿಯಲ್ಲಿ ನಾವು ಸಾಗ್ತಾ ಇದ್ದೇವೆ. ದಯವಿಟ್ಟು ಇದಕ್ಕೆ ತಮ್ಮೆಲ್ಲರ ಏನು ಬೆಂಬಲ ಬೇಕು ಅಂತ ಕೇಳ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಜಯವಾಗ್ಲಿ. ಇಂಥ ಏನು ನೂರಾರು ಸಮಸ್ಯೆಗಳನ್ನ ನಾವು ಆಲ್ರೆಡಿ ಇವತ್ತು ರಾಜ್ಯ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಬಟ್ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಮತ್ತೆ ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ. ಬಟ್ ಈಗಲೇ ಈ ಕೂಡಲೇ ಜನಸಾಮಾನ್ಯರು ಇದನ್ನು ಎಚ್ಚೆತ್ಕೊಂಡು, ಯಾರು ಈ ದೇಶದ ಪ್ರಜೆಗಳು, ನಾವು ಪ್ರಭುಗಳು, ಯಾರು ಸಾರ್ವಜನಿಕರ ಪ್ರಭುಗಳು, ನಮ್ಮ ಕೆಲಸದ ನಮ್ಮ ಕಟ್ಟುವಂತ ತೆರಿಗೆ ಹಣದಲ್ಲಿ ನಾವು ನಿಮ್ಮನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೀವಿ ಅಥವಾ ಅನು ಏನು ಮೀಸಲಾಗಿ ಇಟ್ಕೊಂಡಿದ್ದೀವಿ. ನೀವು ಸರಿಯುತವಾಗಿ ನ್ಯಾಯಪರವಾಗಿ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಇದನ್ನ ನಾನು ಈ ಲೈವ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಮತ್ತೆ ಈ ಊರಿನ ಗ್ರಾಮದಲ್ಲಿ, ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ ಆಗ್ತಾ ಇರುವಂತ ಅನ್ಯಾಯ, ಏನು ಚಟುವಟಿಕೆಗಳು, ಮಧ್ಯಮ ಮಾತೆ ಏನು ಮದ್ಯ ಮಾರಾಟ, ಮನೆ ಮನೆಗಳಲ್ಲೂ ಮದ್ಯ ಮಾರಾಟಗಳನ್ನ ಮಾಡ್ತಾ ಇರುವಂಥದ್ದು, ಇದನ್ನು ಸುವ್ಯವಸ್ಥೆಗೆ ತಗೊಂಡ್ಬರ್ಬೇಕು. ಇಡೀ ರಾಜ್ಯದಲ್ಲಿ ಕಾಪಾಡುವಂತದ್ದು ಕೆಲಸಗಳು ಮಾಡಬೇಕು. ರಾಜ್ಯದಲ್ಲಿ ಇವತ್ತು ಜನಪ್ರತಿನಿಧಿಗಳು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರೆ. ಅವರು ಇವತ್ತು ಸಾವಿರಾರು ಲೂಟಿಯನ್ನ ಮಾಡಿಕೊಂಡು ರಾಜ್ಯದಲ್ಲಿ ನೂರಾರು ಏನು ಸಾವಿರಾರು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಜನಸಾಮಾನ್ಯರ ಕಿಂಚಿತ್ತಷ್ಟು ಜನಸಾಮಾನ್ಯರ ಕಿಂಚಿತ್ತಷ್ಟು ಊಹಾರೋಪಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.